ಒಳ್ಳೇದು.
ಎಲ್ರಿಗೂ ಕೂಡ ಎಲ್ಲರಿಗೂ ಕೂಡ ಮಂಗಳ. ಇವ್ರಿಗೆ ಒಳ್ಳೆ ಸ್ಯಾಲ್ರಿ ಅಲ್ಲ. ಅದ್ರಲ್ಲಿ ಎಲ್ಲ ಜನರಲ್ ಯಾವ್ಯಾವ ಕಮ್ಯುನಿಟಿ ಅಂತನ ಎಲ್ಲ ಇದೆ. ದೇವರಾಜ ಅರಸು ನಿಗಮದ ಹದಿಮೂರು ಬೋರು, ಒಕ್ ಒಕ್ಕಲಿಗರದ್ದು ಹನ್ನೊಂದು ಬೋರು, ವಿಶ್ವಕರ್ಮ ಒಂದು ಬೋರು, ಲಿಂಗಾಯತರಿಗೆ ಐದು ಬೋರು, ಮಡಿವಾಳ ಎರಡು ಬೋರು, ಆಮೇಲೆ ಆ, ಅಲಮಾರಿ ಗೊಲ್ಲ ಎರಡು ಬೋರು, ಟೋಟಲ್ ಆಗಿ ಮೂವತ್ತೈದು ಬೋರು. ಇದರಲ್ಲಿ ಆಲ್ಮೋಸ್ಟ್ ಎಲ್ಲ ಹೇಳಕ್ ಹೋದ್ರೆ ಇದು ಜನರಲ್ಗೆ ಸಂಬಂಧಪಟ್ಟಿದ್ದು, ಬ್ಯಾಕ್ವರ್ಡ್ ಅಂಡ್ ಜನರಲ್ಲು ಎರಡು ಬರುತ್ತೆ. ಮೂವತ್ತೈದು ಬೋರು. ಇದು ಆ, ವಿಶ್ವಕರ್ಮ ಆಚಾರ್ಯರು ವಿಶ್ವಕರ್ಮ ಆಚಾರ್ಯರು ಒಂದೇ ಬೋರ್ ಇರೋದು. ಆ ಒಂದೇ ಬೋರ್ ಇಲ್ಲೇ ಪೂಜೆ ಮಾಡಬೇಕು ಅಂತ ಮಾರ್ಜಿನಲ್ಲಿ ಪಂಚಾಯತಿ ಮಾರ್ಜಿನಲ್ಲಿ ಇದ್ರೆ ಇಲ್ಲಿ ಮಾಡಿ ಅವ್ರಿಗೆ ಒಳ್ಳೆ ನೀರು ಬರಲಿ. ಮೂವತ್ತೈದು ಬೋರ್ ಇವತ್ತಿಂದ ಒಂದಿಲ್ಲಿ ಪೂಜೆ ಮಾಡಿದ್ವಿ. ಮೂವತ್ತೈದು ಬೋರ್ ಕಂಟಿನ್ಯೂ ಆಗಿ ಎಲ್ಲ ಡ್ರಿಲ್ಲಿಂಗ್ ಆಗುತ್ತೆ.
ಅಷ್ಟು ಅಷ್ಟು ಎಷ್ಟು ವೆಚ್ಚದಲ್ಲಿ ಸರ್?
ಅನುದಾನ ಟೋಟಲ್ ಅಮೌಂಟು
ನಾಲ್ಕು ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ ಇದೆ.
ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ.
ಹಾಂ,
ಒಂದು ಬೋರ್ವೆಲ್ಗೆ ನಾಲ್ಕು ಲಕ್ಷ ಎಪ್ಪತ್ತೈದು ಸಾವಿರ.
ಮೋಟ್ರು ಎಲ್ಲ ಸೇರಿಸಿ ಮೋಟ್ರು.
ಎಲ್ಲ ಸೇರಿಸಿ ಎಲ್ಲ ಸೇರಿಸಿ ನಾಲ್ಕೈದು ಸಾವಿರ. ಸ್ವಲ್ಪ ಹೆಚ್ಚು ಕಮ್ಮಿನೂ ಆಗ್ಬೋದು. ಸ್ವಲ್ಪ ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಜಾಸ್ತಿ ಆದ್ರೆ ಅವ್ರು ಹಾಕೊಳ್ತಾರೆ, ಇಲ್ಲ ಇಪ್ಪ ಕಮ್ಮಿ ಆದ್ರೆ ಬೋತ್ ಹಂಗೆ ಸ್ವಲ್ಪ ಬ್ಯಾಲೆನ್ಸಿಂಗ್ ಆಗುತ್ತೆ. ಯಾಕಂದ್ರೆ ನೀರು ಇವಾಗ ಇಷ್ಟಲ್ಲೇ ಸಿಗುತ್ತೆ ಅಂತ ನಾವು ಹೇಳಕ್ಕಾಗಲ್ವಲ್ಲ. ಒಂದು ನಾನೂರು ಅಡಿ ಐನೂರು ಅಡಿ ಸಿಗೋಗ್ಬಿಟ್ರೆ ಈ ಕಾಸಲ್ಲೇ ಮಿಕ್ಕುತ್ತೆ. ಎಂಟ್ನೂರು ಅಡಿ ಸಾವಿರ ಅಡಿ ಹೋಗ್ಬಿಟ್ರೆ ಸ್ವಲ್ಪ ಶಾರ್ಟೇಜ್ ಆಗುತ್ತೆ. ಹಂಗೆ ರೈತರು ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇದು ಮಾಡ್ಕೋಬೇಕು ಅಂತ ಒಂದು ಆಸೆ. ಇದು ನೀರು ಬೀಳಲಿ, ಮೂವತ್ತೈದು ಬೋರಲು, ದೇವ್ರು ಒಳ್ಳೇದು ಮಾಡಲಿ, ನಮ್ಮ ರೈತರನ್ನ ಕಾಪಾಡಲಿ ಅಂತ ನಾನು ಬೇಡ್ಕೊಳ್ತೀನಿ.